ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ಶ್ರೀರಾಮನನ್ನು ಕರೆದದ್ದು ಎಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥ ಮಹಾರಾಯನು ರಾಮ ಲಕ್ಷ್ಮಣ ಭರತ ಶತ್ರುಘ್ನರೆಂಬ ನಾಲ್ವರು ಪುತ್ರರನ್ನು ಪಡೆದು ಆ ಪುತ್ರರು ದಿನ ದಿನವೂ ಶುಕ್ಲ ಪಕ್ಷದ ಚಂದ್ರನಂತೆ ವೃದ್ಧಿ ಹೊಂದುತ್ತಿರುವುದನ್ನು, ಅವರು ಸಕಲ ಅಧ್ಯ ಅಧ್ಯಯನಗಳನ್ನು ಮಾಡಿ ಪುರೋಭಿವೃದ್ಧಿಗೆ ಹೊಂದಿರ ಅಭಿವೃದ್ಧಿಯಾಗುತ್ತಿರುವುದನ್ನು ಕಂಡು ಸಂತೋಷದಲ್ಲಿರುತ್ತಾನೆ. ಅದೇ ಸಂದರ್ಭದಲ್ಲಿ ಅವರ ವಿವಾಹವನ್ನು ಮಾಡಬೇಕೆಂಬ ಮನಸ್ಥಿತಿಯಲ್ಲಿ ವಸಿಷ್ಠಾದಿ ಇತರ ಬ್ರಾಹ್ಮಣರೊಂದಿಗೂ ಋಷಿಗಳೊಂದಿಗೂ ಸಭಾಸದರೊಂದಿಗೂ ಚರ್ಚಿಸುತ್ತಿರುವಾಗ ಅದೇ ಸಮಯದಲ್ಲಿ ದಶರಥ ರಾಜನ ಆಸ್ಥಾನಕ್ಕೆ ವಿಶ್ವಾಮಿತ್ರ ಋಷಿಯ ಆಗಮನವಾಗುತ್ತದೆ. ದಶರಥನು ಅತ್ಯಂತ ವಿನಯದಿಂದ ವಿಶ್ವಾಮಿತ್ರರನ್ನು ಒಳಗೆ ಕರೆತಂದು ಪೂಜಿಸುತ್ತಾನೆ, ಸತ್ಕರಿಸುತ್ತಾನೆ. ಆಮೇಲೆ ಭೂಮಂಡಲದ ಸಮಸ್ತ ರಾಯರಿಗೂ ಉತ್ತಮವಾದ ದಶರಥ ಮಹಾರಾಯನ ಅತ್ಯದ್ಭುತವೂ ಸಂತೋಷದಿಂದ ವಿಸ್ತಾರವೂ ಆದ ವಾಕ್ಯಗಳನ್ನು ಕೇಳಿ ವಿಶ್ವಾಮಿತ್ರ ಮುನೀಶ್ವರನು ಆತನನ್ನು ಕುರಿತು ಹೀಗೆ ಹೇಳುತ್ತಾನೆ. ಎಲೈ ದಶರಥ ರಾಮನೇ ರಾಯನೇ, ನನ್ನ ಇಷ್ಟಾರ್ಥವನ್ನು ಸಲ್ಲಿಸಿಕೊಡುವುದಾಗಿ ಹೇಳಿದ ಅದ್ಭುತವಾದ ವಾಕ್ಯವು ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ನಿನಗೆ ಈ ವಸಿಷ್ಠ ಮುನೀಶ್ವರನ ಕೃಪೆಯಿಂದ ಸಲ್ಲುವುದಲ್ಲದೆ ಈ ಭೂಲೋಕದಲ್ಲಿ ಮತ್ತಾರಿಗೂ ಸಲ್ಲದು. ಆದ್ದರಿಂದ ನನ್ನ ಅಂತರಂಗದಲ್ಲಿರುವ ಕಾರ್ಯವನ್ನು ಮಾಡಿಕೊಡಬೇಕು. ಎಲೈ ರಾಜಶಿರೋಮಣಿಯಾದ ದಶರಥರಾಯನೇ, ನೀನು ಸತ್ಯವಾದ ಪ್ರತಿಜ್ಞೆಯುಳ್ಳವನು. ನಾನು ಪರಮೇಶ್ವರನಿಗೆ ಸಂತೋಷವಾಗಬೇಕೆಂದು ಒಂದು ನೇಮವನ್ನು ಮಾಡತೊಡಗಿದರೆ ನನ್ನ ನೇಮಕ್ಕೆ ವಿಘ್ನವನ್ನು ಮಾಡಿ ಕೆಡಿಸುವ ಇಬ್ಬರು ರಾಕ್ಷಸರಿದ್ದಾರೆ. ಅವರು ಕಾಮರೂಪಿಗಳು, ಮಹಾಪರಾಕ್ರಮಿಗಳು, ಶಸ್ತ್ರಾಸ್ತ್ರಗಳಲ್ಲಿ ಸಮರ್ಥರು. ಆ ಸುಬಾಹು ಮಾರೀಚರೆಂಬ ರಾಕ್ಷಸರು ರಾವಣನಿಂದ ಕಳುಹಿಸಲ್ಪಟ್ಟವರಾದ್ದರಿಂದ ನಾನು ವ್ರತಾಚರಣೆಯನ್ನು ಮಾಡುವಾಗ ಅದು ಸಮಾಪ್ತಿಯಾಗುವ ಸಮಯದಲ್ಲಿ ಮಾಂಸ ರಕ್ತ ಪ್ರವಾಹದಿಂದ ನಾನು ಮಾಡುವ ಯಾಗಮಂಟಪದ ಜಗಲಿಯನ್ನು ಹೋಮವನ್ನು ಕೆಡಿಸುತ್ತಾರೆ. ಆದ್ದರಿಂದ ನಾನು ಅತ್ಯಂತ ಪ್ರಯಾಸಪಟ್ಟು ಆ ಸ್ಥಳದಿಂದ ನಿನ್ನ ಬಳಿಗೆ ಹೊರಟು ಬಂದೆನು. ನನಗೆ ಅವರಲ್ಲಿ ಕೋಪ ಮಾಡುವುದಕ್ಕೆ ಬುದ್ಧಿ ಹುಟ್ಟದು. ಅವರು ಮಾಡುವುದು ದುರಾಚಾರವಾದರೂ ಅವರಿಗೆ ಶಾಪವನ್ನು ಕೊಡುವುದಕ್ಕೆ ಮನಸ್ಸು ಬಾರದು. ಹಾಗಾದ್ದರಿಂದ ಈ ಕಾರ್ಯಕ್ಕೆ ನೀನು ಪ್ರತೀಕಾರವನ್ನು ಮಾಡಬೇಕು. ಅತ್ಯಂತ ಸತ್ಯಸಂಧನು ಪರಾಕ್ರಮಶಾಲಿಯೂ ಆದ ನಿನ್ ನೀನು ನಿನ್ನ ಜ್ಯೇಷ್ಠ ಪುತ್ರನಾದ ರಾಮಚಂದ್ರನನ್ನು ನನ್ನ ವಶಕ್ಕೆ ಕೊಡು.
ಹಾಗೆ ಕೊಟ್ಟರೆ ರಘುನಾಥನು ತನ್ನ ದಿವ್ಯವಾದ ತಪಸ್ಸಾಮರ್ಥ್ಯದಿಂದ ರಕ್ಷಿಸಲ್ಪಟ್ ನನ್ನ ದಿವ್ಯವಾದ ತಪಸ್ಸಾಮರ್ಥ್ಯದಿಂದ ರಕ್ಷಿಸಲ್ಪಟ್ಟವನಾಗಿ ನನ್ನ ಯಾಗಕ್ಕೆ ವಿಘ್ನ ಮಾಡುವ ರಾಕ್ಷಸರನ್ನು ಕೊಂದು ನನ್ನ ಕರ್ಮವನ್ನು ನೆರವೇರಿಸುವನು. ನಿನ್ನ ಕುಮಾರನಾದ ರಾಮಚಂದ್ರನಿಗೆ ನಾನಾ ಪ್ರಕಾರವಾದ ಶ್ರೇಯಸ್ಸನ್ನು ಸಂಪಾದಿಸಿಕೊಡುವೆನು. ನನ್ನ ಕೃಪೆಯಿಂದ ಆತನು ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಮೂರು ಲೋಕಗಳಲ್ಲಿಯೂ ಕೀರ್ತಿಯನ್ನು ಪಡೆಯುವನು. ಅಂತಹ ಭುಜ ಬಲ ಪರಾಕ್ರಮವುಳ್ಳ ರಾಕ್ಷಸರು ರಘುನಾಥನನ್ನು ಕೊಲ್ಲುವರು ಎಂದೆಣಿಸಬೇಡ. ಆ ರಾಕ್ಷಸರು ಈತನ ಸಮೀಪಕ್ಕೆ ಬಂದು ಎದುರಾಗಿ ನಿಲ್ಲಲಾರರು. ಆ ರಾಕ್ಷಸರನ್ನು ರಘುನಾಥನ ಹೊರತಾಗಿ ಕೊಲ್ಲುವ ಬೇರೆ ಪುರುಷನೇ ಇಲ್ಲ. ಸುಬಾಹು ಮಾರೀಚರೆಂಬ ರಾಕ್ಷಸರು ಪರಾಕ್ರಮದಿಂದ ಕೊಬ್ಬಿದವರು. ಅವರಿಗೆ ಕಾಲವು ಸಮೀಪವಾಯಿತು. ಲೋಕನಾಥನಾದ ರಾಮಚಂದ್ರನ ಗಣನೆಗೆ ಆ ರಾಕ್ಷಸರು ಯೋಗ್ಯರಲ್ಲ. ದಶರಥ, ಪಾಪಿಗಳಾದ ಆ ರಾಕ್ಷಸರೊಡನೆ ಹೋರಾಡುವುದಕ್ಕೆ ಈ ಹಸು ಮಗುವನ್ನು ಕಳುಹಿಸುವುದು ಹೇಗೆ ಎಂದು ಎಣಿಸಬೇಡ. ಪುತ್ರ ಸ್ನೇಹವನ್ನು ಬಿಡು. ನಾನು ಒಂದು ಪ್ರತಿಜ್ಞೆಯನ್ನು ಮಾಡುತ್ತೇನೆ, ಕೇಳು. ಈ ರಾಮನಿಂದ ರಾಕ್ಷಸರು ಹತರಾಗುವರೆಂದು ನಾನು ಬಲ್ಲೆನು. ರಘುನಾಥನು ಮಹಾತ್ಮನು, ಸತ್ಯಸಂಧನು, ಪರಾಕ್ರಮಶಾಲಿಯು. ಇದರಿಂದ ನಿನಗೂ ಧರ್ಮ ಲಾಭವಾಗುವುದು. ನಿನ್ನ ಕೀರ್ತಿಯು ಭೂಲೋಕದಲ್ಲಿ ಸ್ಥಿರವಾಗಿ ನಿಲ್ಲುವುದು. ನಿನ್ನ ಮಗನನ್ನು ನನ್ನ ವಶಕ್ಕೆ ಕೊಡು. ಈತನ ಮಹಿಮೆಯನ್ನು ನಿನ್ನ ಪುರೋಹಿತನಾದ ವಸಿಷ್ಠ ಮುನೀಶ್ವರನು ಹಾಗೂ ಇಲ್ಲಿ ಇರುವ ತಪಸ್ವಿಗಳು ಬಲ್ಲರು. ಎಲೈ ದಶರಥರಾಯನೇ, ವಸಿಷ್ಠರೇ ಮೊದಲಾದ ಪುರೋಹಿತರು ನಿನ್ನ ಮಂತ್ರಿಗಳು ಈ ಕಾರ್ಯಕ್ಕೆ ಒಡಂಬಟ್ಟು ನಿನಗೆ ತಿಳಿಸಿದರೆ ನಿನ್ನ ಮನಸ್ಸಿಗೆ ತೃಪ್ತಿ ಮಾಡಿಕೊಂಡು ಪುಂಡರೀಕಾಕ್ಷನಾದ ರಘುನಾಥನನ್ನು ಹತ್ತು ದಿವಸಗಳ ಪರ್ಯಂತ ಕಳುಹಿಸು. ಹಾಗಾದರೆ ನನ್ನ ಯಜ್ಞವು ಸಮಾಪ್ತಿಯಾಗುವುದು, ನಿನಗೆ ಅತ್ಯಂತ ಶ್ರೇಯಸ್ಸಾಗುವುದು. ಇನ್ನು ನಿನ್ನ ಮನಸ್ಸಿಗೆ ಸರಿ ಬಂದ ಹಾಗೆ ಮಾಡು. ವೃಥಾ ಮನಸ್ಸಿನಲ್ಲಿ ಶೋಕ ಮಾಡಬೇಡ ಎಂದನು. ಅತಿ ತೇಜಸ್ವಿಯಾದ ವಿಶ್ವಾಮಿತ್ರನ ಮಾತನ್ನು ಕೇಳಿ ದಶರಥ ರಾಯನು ಅತ್ಯಂತ ಶೋಕಾಯುಕ್ತನಾಗಿ ಮೂರ್ಛೆಯನ್ನೈದಿ ಆಮೇಲೆ ಎಚ್ಚೆತ್ತು ಭಯದಿಂದ ಕಂಪಿಸತೊಡಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.